ವಿಶ್ವಕರ್ಮ ಕರ್ಮವನ್ನ ತೊಡೆದು ಹಾಕಿ ಸನ್ಮಾರ್ಗದಿಂದ ನಡೆಯುವಂತೆ ಜನರಲ್ಲಿ ಮಾರ್ಗದರ್ಶನ ನೀಡುತ್ತೆ. ವಿಶ್ವಕರ್ಮ ಸಮುದಾಯ ಈ ಭೂಲೋಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನೂ ನೀಡಿದೆ, ನೀಡುತ್ತಲೇ ಬರುತ್ತಿದೆ. ವಿಶ್ವಕರ್ಮ ಸಮುದಾಯ ಪ್ರತಿಯೊಂದು ಕಸುಬಿನ ಮೂಲ. ಕ್ರಿಯಾಶೀಲತೆ, ಸೃಜನಶೀಲತೆಗೆ ಮತ್ತೊಂದು ಹೆಸರೇ ವಿಶ್ವಕರ್ಮ ಸಮುದಾಯ ಎಂದರೂ ತಪ್ಪಾಗಲಾರದು. ವಿಶ್ವಕರ್ಮರು ಈ ನಾಡಿನ ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ಇಂಥ ಸಮುದಾಯವನ್ನ ಗೌರವಿಸುವ ಮತ್ತು ಆರಾಧಿಸುವ ಬದಲು ಕೆಲ ಅವಿವೇಕಿಗಳು ಈ ವಿಶ್ವಕರ್ಮ ಸಮುದಾಯದ ಬಗ್ಗೆ ಮತ್ತು ವಿಶ್ವಕರ್ಮ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಮಾತನಾಡುತ್ತಿದ್ದಾರೆ. ಇವತ್ತು ಈ ಸಮುದಾಯದ ಹೆಣ್ಣು ವಿದ್ಯಾವಂತಳಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಬಲೆಯಾಗುತ್ತಿದ್ದಾಳೆ. ಭಾವನಾತ್ಮಕವಾಗಿ ಧೈರ್ಯದಿಂದ ಸಮಾಜದಲ್ಲಿ ನಡೆಯುತ್ತಿರುವ ದೌರ್ಜನ್ಯಗಳನ್ನ, ಹಿಂಸಾಚಾರಗಳ ವಿರುದ್ಧ ಬೀದಿಗಿಳಿದು ಹೋರಾಡುತ್ತಿದ್ದಾಳೆ. ತನಗೆ ಮತ್ತು ತನ್ನ ಸುತ್ತಮುತ್ತಲಿರುವ ಹೆಣ್ಣು ಮಕ್ಕಳಿಗೆ ಆಗುತ್ತಿರುವ ಅನ್ಯಾಯವನ್ನ ಎದುರಿಸಿ ನ್ಯಾಯ ದಕ್ಕಿಸಿಕೊಳ್ಳುತ್ತಿದ್ದಾಳೆ. ಅದೇ ರೀತಿ ಇವತ್ತು ರಂಗಪ್ಪ RBN Ramachari ಅನ್ನುವ ವ್ಯಕ್ತಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮುದಾಯ ಬೆಂಗಳೂರು ರಾಜ್ಯಾಧ್ಯಕ್ಷೆ ವಸಂತ ಮುರಳಿ ಅವರ ಬಗ್ಗೆ ಅಶ್ಲೀಲ ಪದ ಬಳಕೆ ಮತ್ತು ವಿಶ್ವಕರ್ಮ ಸಮುದಾಯದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಆಡಿದ್ದಾರೆ.
ನಮಸ್ಕಾರ, ನಾನು ವಸಂತ ಮುರಳಿ, ವಿಶ್ವಕರ್ಮ ಮಹಿಳಾ ರಾಜ್ಯಾಧ್ಯಕ್ಷೆ. ಏನಿಲ್ಲ ಸರ್, ಈಗ ಒಂದು 2 ತಿಂಗಳಿಂದ ನಾನು ಟೌನ್ ಹಾಲಲ್ಲಿ ಕಾರ್ಯಕ್ರಮ ಮಾಡಿದೆ. ಆ ಕಾರ್ಯಕ್ರಮದಲ್ಲಿ ಇದೇ ಥರ ಒಂದು 4 ಜನ ಕಾಣದ ಕೈಗಳು ಅಂತಲೇ ಹೇಳ್ಬೋದು, ಈ ಥರ ಸೇರಿಕೊಂಡು ನನಗೆ ಭಾಳ ಅಪಪ್ರಚಾರ ಮಾಡೋದಕ್ಕೆ ನಿಂತ್ಕೊಂಡ್ರು. ನಾನು ಎಷ್ಟೋ ತಾಳ್ಮೆಯಿಂದ ನಾನು ಯಾವುದೇ ಸೋಷಿಯಲ್ ಮೀಡಿಯಾಗೆ ಬರಲಿಲ್ಲ, ನಾನು ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ. ಯಾಕಂದರೆ ಇವತ್ತಿಲ್ಲ ನಾಳೆ ಸರಿ ಹೋಗುತ್ತೆ ಅಂತ ಇಲ್ಲ. ಪ್ರತಿ ಒಂದು ಗ್ರೂಪಲ್ಲೂ ವ್ಯಾಟ್ಸಪ್ಪಲ್ಲೂ ನನಗೆ ತುಂಬ ತೇಜೋವಧೆ ಮಾಡಿಕೊಂಡು ಗ್ರೂಪ್ಗಳಲ್ಲೂ ಅದರಲ್ಲಿ ಯಾರ್ಯಾರ ಗ್ರೂಪಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದ ಗ್ರೂಪಲ್ಲಿ ಬೇರೆ ಅನ್ಯತಾ ಸಮಾಜದವ್ರನ್ನ ಸೇರಿಸಿ ನನಗೆ ಕಿರುಕುಳ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ಕಾರಣ ಯಾರು ರಂಗಪ್ಪ, ಮೈಸೂರಿನಲ್ಲಿರುವಂಥ ಈ ರಂಗಪ್ಪ ನನಗೆ ತುಂಬ ತೊಂದರೆ ಕೊಟ್ಟಿದ್ರು ಸರ್. ಇದನ್ನು ನಾನು ಕಂಪ್ಲೇಂಟ್ ಮಾಡಿದ್ದೆ, ಅವ್ರ ಮೇಲೆ FIR ಆಯಿತು, ಮತ್ತು ಅವ್ರನ್ನ ಇವತ್ತು ಅರೆಸ್ಟ್ ಮಾಡಿಸಿದ್ದೀವಿ. ಯಾಕೆ ಅಂತಂದರೆ ಪ್ರತಿ ಗ್ರೂಪಲ್ಲೂ ನಾನು ಅದು ಆಡಿಯೋ ವಿಡಿಯೋಗಳನ್ನ ಎಲ್ಲ ಸಬ್ಮಿಟ್ ಮಾಡಿದ್ದೀನಿ. ಸೊ ನಾನು ಸರ್ವ ಸಂಘಟನೆ ಅಧ್ಯಕ್ಷರುಗಳಿಗೆ ಕರ್ಕೊಂಡೋಗಿ ಕಮಿಷನರು, ಮಾನವ ಹಕ್ಕುಗಳ ಆಯೋಗ, ಮಹಿಳಾ ಆಯೋಗ, ಮತ್ತೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ರು. ಮತ್ತೆ ಮತ್ತೆ ಇದೇ ಥರನೇ ನನಗೆ ತೊಂದರೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಇದೇ ಇಲ್ಲದೆ ನಾನು ಎಲ್ಲ ಇವತ್ತು ಪೀಣ್ಯ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದಾಗ ನನಗೆ ನನ್ನ ಈ ಪೀಣ್ಯ ಸ್ಟೇಷನಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಅನಿಲ್ ಕುಮಾರ್ ಸರು, ರಮೇಶ್ ಕುಮಾರು, ಮತ್ತು ರವಿಕುಮಾರ್ ಸರು, ಸತೀಶ್ ಸರ್, ಈ ಥರ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ನನಗೆ ಧೈರ್ಯ ತುಂಬಿ ಅವನ್ನ ರಂಗಪ್ಪನ ಅರೆಸ್ಟ್ ಮಾಡಿದ್ದಾರೆ.
ಭಾಳಷ್ಟು ರೀತಿಯಲ್ಲಿ ಇವರ ಬಗ್ಗೆ ವಾಟ್ಸಾಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಕಲ್ಲಿ, ಮಾಧ್ಯಮಗಳಲ್ಲಿ ಬೇರೆ ರೀತಿಯ ಮಾನಸಿಕ ಹಿಂಸೆ ಕೊಡುವಂಥ ಪೋಸ್ಟ್ಗಳು, ಬೇರೆ ಬೇರೆ ರೀತಿಯ ಆಡಿಯೋಗಳು ಇವರ ವಿರುದ್ಧ ರೀತಿಯಲ್ಲಿ ಏನು ಮಾಡ್ತಾಯಿದ್ರು ಅದನ್ನು ಕಾನೂನು ರೀತಿಯಲ್ಲಿ ಪೊಲೀಸ್ ಕಮಿಷನರ್ ಅವ್ರಿಗೆ, ಗೃಹ ಸಚಿವರಿಗೆ, ಮಾನವ ಹಕ್ಕುಗಳ ಆಯೋಗಕ್ಕೆ, ದಲಿತ ಏನು ಅಟ್ರಾಸಿಟಿ ವಿಂಗ್ ಇದೆ ಅದಕ್ಕೆ, ಅದೇ ರೀತಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟು ಏನು ಈ ಹೆಣ್ಮಕ್ಳು ಮಹಿಳೆಯ ವಿರುದ್ಧ ಏನು ನಡೀತಾ ಇದೆ ಅಪಪ್ರಚಾರ ನಿಲ್ಲಬೇಕು ಅಂತ ಹೇಳಿ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವ್ರ ಜೊತೆ ನಿಂತಿದ್ದು.
ಇವತ್ತು ಈ ಸಮುದಾಯ ಆಗಲಿ ಅಥವಾ ಸಮುದಾಯ ಹೆಣ್ಣು ಮಕ್ಕಳಾಗಲಿ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂತೆ ಪ್ರತಿ ಕ್ಷಣ ಎಚ್ಚರ ವಹಿಸುತ್ತಿದ್ದಾರೆ. ಇಂಥ ಹೆಣ್ಣು ಮಕ್ಕಳ ಮೇಲೆ ಮೈಸೂರಿನ ಗಂಗೋತ್ರಿ ಬಡಾವಣೆಯ ನಿವಾಸಿ ರಂಗಪ್ಪ ಆರ್ ಬಿನ್ ರಾಮಚಾರಿ ಸಮುದಾಯಕ್ಕೆ ಹಗಲು ರಾತ್ರಿ ಎನ್ನದೆ ಶ್ರಮಿಸುತ್ತಿರುವ ವಸಂತ ಮುರಳಿ ಎಂಬ ಹೆಣ್ಣು ಮಗಳ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿದ್ದಾನೆ. ಹಲವು ವರ್ಷಗಳಿಂದ ವಸಂತ ಮುರಳಿ ಅವರು ವಿಶ್ವಕರ್ಮ ಸಮುದಾಯಕ್ಕೆ ಮತ್ತು ಸಂಘಟನೆಗೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡುತ್ತಾ ಬರ್ತಿದ್ದಾರೆ. ಸಮುದಾಯದ ಉದ್ಧಾರಕ್ಕಾಗಿ ಮತ್ತು ಸಮುದಾಯದ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ದುಡಿದಂತಹ ಹೆಣ್ಣು ಮಗಳು ವಸಂತ ಮುರಳಿ. ತನ್ನ ಸುತ್ತಮುತ್ತಲಿನ ಜನರಿಗೆ ಮತ್ತು ಹೆಣ್ಣು ಮಕ್ಕಳಿಗಾಗುತ್ತಿರುವ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳನ್ನ ಖಂಡಿಸಿ ಹೋರಾಟ ಮಾಡಿದಂತಹ ದಿಟ್ಟ ಮಹಿಳೆ. ಇಂಥ ಹೆಣ್ಣು ಮಗಳ ಬಗ್ಗೆ ರಂಗಪ್ಪ ಆರ್ ಅಶ್ಲೀಲ ಪದ ಬಳಕೆ ಮಾಡಿರುವುದು ತಲೆ ತಗ್ಗಿಸುವಂಥದ್ದು. ವಸಂತ ಮುರಳಿ ಅವರ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡುವುದರ ಜೊತೆಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಂಬಂಧಗಳನ್ನ ಕಟ್ಟಿ ಆ ಮೂಲಕ ವಸಂತ ಅವರಿಗೆ ಮನಸ್ಸಿಗೆ ನೋವುಂಟು ಮಾಡ್ತಿದ್ದ. ಅಷ್ಟು ಮಾತ್ರವಲ್ಲ, ಈ ಸಮುದಾಯದ ಮುಖಂಡರು, ನಾಯಕರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡ್ತಿದ್ದ. ಇಂಥ ಸಮಾಜಘಾತುಕ ವ್ಯಕ್ತಿಯನ್ನ ಬೆಂಗಳೂರಿನ ಪೀಣ್ಯ ಪೊಲೀಸರು ಇದೀಗ ಅರೆಸ್ಟ್ ಮಾಡಿದ್ದಾರೆ.
ಇವತ್ತು ವಿಶ್ವಕರ್ಮ ಸಮುದಾಯ ನಮ್ಮ ನಾಡಿನಲ್ಲಿ ತಲೆ ಎತ್ತಿ ನಿಲ್ಲುತ್ತಿದೆ ಅಂದ್ರೆ ಅದು ಸಮಾಜದ ಹೋರಾಟಗಾರರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಕೆಪಿ ನಂಜುಂಡಿ ಅವರು. ಈ ಹಿಂದೆಯೂ ಸಹ ಸಮಾಜದ ಸುಮಾರು 25ಕ್ಕೂ ಹೆಚ್ಚು ಮುಖಂಡರುಗಳ ಎದುರಲ್ಲೇ ರಂಗಪ್ಪ ಎನ್ನುವ ವ್ಯಕ್ತಿ ಶ್ರೀ ಕೆಪಿ ನಂಜುಂಡಿ ವಿಶ್ವಕರ್ಮರ ಬಗ್ಗೆ ಹಗುರವಾಗಿ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ರಂಗಪ್ಪ ಆರ್ ಎನ್ನುವ ವ್ಯಕ್ತಿ ಸಮಿತಿಯ ಮುಂದೆ ಹಾಜರಾಗಿ ನನ್ನಿಂದ ಸಮಾಜಕ್ಕೆ ಮಹಾ ಅಪರಾಧವಾಗಿದೆ ಎಂದು ತಾನು ಮಾಡಿದ ತಪ್ಪನ್ನ ಒಪ್ಪಿಕೊಂಡಿದ್ದನು. ಅಷ್ಟು ಮಾತ್ರವಲ್ಲ, ಕ್ಷಮೆ ಕೂಡ ಕೇಳಿದ್ದ. ಈತನ ಸಹಚರರು ಇನ್ನು ಮುಂದೆ ಯಾರ ಬಗ್ಗೆಯೂ ಅವಹೇಳನಕಾರಿ ಮಾತನಾಡುವುದಿಲ್ಲ ಎಂದು ಕ್ಷಮಾಪಣಾ ಪತ್ರವನ್ನು ಕೂಡ ಬರೆದುಕೊಟ್ಟಿದ್ರು. ಇಂಥ ಸಮಾಜಘಾತುಕ ರಂಗಪ್ಪ ಆರ್ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಇದೀಗ ಬೆಂಗಳೂರಿನ ಪೀಣ್ಯ ಪೊಲೀಸ್ ಠಾಣೆಯ ಪೊಲೀಸರು ರಂಗಪ್ಪರನ್ನ ಅರೆಸ್ಟ್ ಮಾಡಲಾಗಿದೆ.